Ashwini Gowda ಅವರ ಪತಿ ಯಾರು? ಇದು ತುಂಬಾ ಜನ ಸರ್ಚ್ ಮಾಡ್ತಾ ಇದ್ದಾರೆ. Ashwini ಗೌಡ ಅವರು ಅದ್ಭುತ ಕನ್ನಡ ಧಾರಾವಾಹಿಗಳಲ್ಲಿ ಮತ್ತೆ ಕನ್ನಡ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಸಾಕಷ್ಟು ಒಳ್ಳೆ ನೇಮ್ ಫೇಮ್ ಅನ್ನು ಸಹ ಪಡೆದುಕೊಂಡಿದ್ದಾರೆ. ಆದ್ರೆ ಇಲ್ಲಿಯ ತನಕ ಎಲ್ಲೂ ಕೂಡ ತಮ್ಮ ಒಂದು ಮಗನ ಫೋಟೋ ಆಗ್ಲಿ ಪತಿಯ ಫೋಟೋ ಆಗ್ಲಿ ರಿವೀಲ್ ಮಾಡಿಲ್ಲ. ಸೊ ಪತಿಯಿಂದ ದೂರವಾಗಿ ಹಲವು ವರ್ಷಗಳಾಗಿದೆ. Ashwini ಅವರಿಗೆ ಹದಿನೆಂಟು ವರ್ಷದ ಮಗ ಇದ್ದಾನೆ. ಪತಿ ಯಾರು ತುಂಬಾ ಜನ ಸರ್ಚ್ ಮಾಡ್ತಿದ್ದಾರೆ, ಬಟ್ ಫೋಟೋ ಕೂಡ ಲಭ್ಯವಾಗ್ತಿಲ್ಲ. Ashwini ಗೌಡ ಅವರು ಚಿತ್ರರಂಗದಿಂದ ದೂರ ಉಳಿದು ತುಂಬಾ ವರ್ಷಗಳಾಯ್ತು. ಕರಪೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ಒಂದು ಹೋರಾಟ ಪರ ನಿಂತ್ಕೊಳ್ತಾರೆ, ವಾಯ್ಸ್ ರೈಸ್ ಮಾಡ್ತಾರೆ. ಈಗ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ವಾಯ್ಸ್ ರೈಸ್ ಮಾಡ್ತಾರೆ. ಮತ್ತೆ ಇವರ ಸ್ಟ್ಯಾಂಡ್ ಇದೆಯಲ್ಲ ತುಂಬಾನೇ ಚೆನ್ನಾಗಿದೆ. ಕಳಪೆಯನ್ನು ಸಹ ತಗೊಂಡ್ರು, ಆದ್ರೂ ಕೂಡ ಛಲ ಬಿಡದೆ ಆಟವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾನೇ ಟಫ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ತುಂಬಾ ಜನರಿಗೂ ಕೂಡ ಇಷ್ಟ ಆಗ್ತದೆ Ashwini ಅವರ ಒಂದು ನಡೆ. ಆದ್ರೆ ಇಲ್ಲಿಯ ತನಕ ಎಲ್ಲೂ ಕೂಡ ತಮ್ಮ ಪತಿಯ ಫೋಟೋವನ್ನ ಮಾತ್ರ ರಿವೀಲ್ ಮಾಡಿಲ್ಲ Ashwini ಅವರು. ತುಂಬಾ ಜನ ಕೂಡ ಕಾತುರದಿಂದ ವೆಯ್ಟ್ ಮಾಡ್ತಿದ್ರು ಅವರ ಪತಿ ಯಾರು ಅಂತ ತಿಳ್ಕೋಬೇಕು ಅಂತ. ಆದ್ರೆ ಸದ್ಯಕ್ಕೆ ಅವರ ಫೋಟೋ ಎಲ್ಲೂ ಕೂಡ ರಿವೀಲ್ ಆಗ ಬಟ್ ಇವರ ಒಂದು ಬ್ಯಾಕ್ ಗ್ರೌಂಡ್ ತುಂಬಾನೇ ಶ್ರೀಮಂತಿಕೆ ಉಳ್ಳಂತವ್ರು. Ashwini ಅವರ ತುಂಬಾ ಚೆನ್ನಾಗಿ ಒಂದು ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರೆ. ಅದನ್ನು ಕೂಡ ನೋಡ್ಕೋತಾ ಇದ್ದಾರೆ Ashwini ಅವರು. ಈಗ ಸದ್ಯಕ್ಕೆ ತುಂಬಾ ಒಂದು ದೊಡ್ಡ ಕುಟುಂಬ ಇವರದ್ದು.